ಬಂಟ್ವಾಲು ತಾಲೂಕಿನಲ್ಲಿ ಹಿಂದುತ್ವವಾದಿಗಳಿಂದ ಕೊಲೆಯಾಗಿರುವಂತಹ ಅಬ್ದುಲ್ ರಹೀಂ ಮತ್ತು ಹಳ್ಳೆಗೊಳಗಾಗಿರುವಂತಹ ಕಲಂತರ ಘಟನೆಯನ್ನ ನೋಡಿದಾಗ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ರಾಜ್ಯ ಸರ್ಕಾರ ವಿಫಲಗೊಂಡಿದೆ ಪೊಲೀಸ್ ಇಲಾಖೆಯ ವೈಫಲ್ಯ ನೇರವಾಗಿ ಕಂಡುಬಂದಿದೆ ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಟ್ಟು ರಾಷ್ಟ್ರಪತಿ ಆಳ್ವಿಕೆ ತರುವಂತೆ ದಕ್ಷಿಣ ಕನ್ನಡ ಜಿಲ್ಲಾ ಮುಸ್ಲಿಮ ಯುವಜನ ಪರಿಷತ್ನ ಅಧ್ಯಕ್ಷ ಅಶ್ರಫ್ ಕಲ್ಲೇಗ ಒತ್ತಾಯಿಸಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅಶ್ರಫ್ ಕಲ್ಲೇಗ ಇತ್ತೀಚೆಗಷ್ಟೇ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆಯಾದ ಬಳಿಕ ಅನೇಕ ಕಡೆ ನಡೆದ ಅವರ ಸಂತಾಪ ಸಭೆಯಲ್ಲಿ ಪ್ರತೀಕಾರದ ಭಾಷಣವನ್ನ ನೇರವಾಗಿ ಹಿಂದುತ್ವವಾದಿಗಳು ಮಾಡಿದ್ದಾರೆ ಪುತ್ತೂರಿನಲ್ಲಿ ಭರತ್ ಕುಂಬೇಲು ಬಜ್ಪೆಯಲ್ಲಿ ಶ್ರೀಕಾಂತ್ ಶೆಟ್ಟಿ ಪ್ರಚೋದನಕಾರಿ ಭಾಷಣವನ್ನ ಮಾಡಿದ್ದಾರೆ ಆದರೆ ಪೊಲೀಸರು ಅವರ ವಿರುದ್ಧ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಸರ್ಕಾರವೂ ಕೂಡ ಇದರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಗೃಹ ಸಚಿವರಿಗೆ ಪೊಲೀಸ್ ಇಲಾಖೆಯನ್ನ ಕಂಟ್ರೋಲ್ ಮಾಡುವ ಕೆಪಾಸಿಟಿ ಇಲ್ಲ ಅತಿಥಿ ಉಪನ್ಯಾಸಕರಂತೆ ಇರುವ ಉಸ್ತುವಾರಿ ಸಚಿವರಿಂದಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಹಾಗಾಗಿ ನೈಜ ಹಿಂದೂಗಳಿಗೆ ಅಲ್ಪಸಂಖ್ಯಾತರಿಗೆ ರಸ್ತೆಯಲ್ಲಿ ನಡೆದಾಡಲು ಭಯದ ವಾತಾವರಣ ಸೃಷ್ಟಿಯಾಗಿದೆ ಇಪ್ಪತ್ತು ಪರ್ಸೆಂಟ್ ಹಿಂದುತ್ವವಾದಿಗಳಿಂದ ಹಿಂದೂ ಸಮುದಾಯ ತಲೆ ತಗ್ಗಿಸುವಂತಹ ಕೆಲಸ ಆಗಿದೆ ಇವತ್ತು ಯಾವ ಸಂಘಟನೆಯಲ್ಲೂ ಇಲ್ಲದ ಅಮಾಯಕನ ಹತ್ಯೆಯಾಗಿದೆ ಆತ ಯಾವ ಸಂಘಟನೆಯಲ್ಲೂ ಇರಲಿಲ್ಲ ಹೊಟ್ಟೆಪಾಡಿಗಾಗಿ ಪಿಕಪ್ನಲ್ಲಿ ಜೀವನ ಸಾಗಿಸಿ ಪರಿಸರದಲ್ಲಿ ಎಲ್ಲರ ಜೊತೆ ಅನ್ಯೋನ್ಯವಾಗಿದ್ದ ಆದ್ರೆ ಮನೆಗೆ ಹೊಯ್ಗೆ ತರಿಸಿ ವಿಶ್ವಾಸದ್ರೋಹ ಮಾಡಿ ಹತ್ಯೆ ಮಾಡಿರುವುದು ಪೂರ್ವ ಯೋಜಿತವಾಗಿ ಜಿಲ್ಲೆಯಲ್ಲಿ ಆತಂಕವನ್ನ ಸೃಷ್ಟಿಸಲು ಕೆಲವು ಹಿಂದುತ್ವವಾದಿಗಳ ಕೃತ್ಯವಾಗಿದೆ ಅದಕ್ಕೆ ಸರ್ಕಾರವು ಬೆಂಬಲ ನೀಡ್ತಾ ಇದೆ ಎಂಬುದು ಅನಿಸ್ತಾ ಇದೆ ಈ ನಿಟ್ಟಿನಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದವರ ಮೇಲೆ ಪ್ರಕರಣ ದಾಖಲಾಗಬೇಕು ಅಬ್ದುಲ್ ರೆಹಮಾನ್ ಹತ್ಯೆ ಪ್ರಕರಣದಲ್ಲೂ ಅವರನ್ನ ಸೇರಿಸಬೇಕು ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿ ಬರಬೇಕೆಂದು ಆಗ್ರಹಿಸಿದ್ರು ಇನ್ನು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿಕೊಂಡು ಬರ್ತಾ ಇರುವ ಸ್ಪೀಕರ್ ಸಾಹೇಬರಿಗಿಂದು ಇವತ್ತು ಜಿಲ್ಲೆಯಲ್ಲಿ ಕೊಲೆಯಂತಹ ಘಟನೆಗಳು ನಡೀತಾ ಇದೆ ಜಿಲ್ಲೆಯಲ್ಲಿ ಯಾವುದೇ ಘಟನೆ ನಡೆದರೂ ಕೂಡ ಗಡಿಬಿಡಿ ಆಕಂಡ ಅನ್ನುವರು ಅವರು ಅವರ ಹತ್ತಿರದ ಕ್ಷೇತ್ರದ ವ್ಯಕ್ತಿಯ ಹತ್ಯೆಯಾಗಿದೆ ನಿಮ್ಮಲ್ಲಿ ಅಧಿಕಾರ ಇದೆ ಸರ್ಕಾರ ಇದೆ ಈ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದಕ್ಕಾಗಿ ನಿಮ್ಮ ಕೊಡುಗೆ ಏನು ಎಂದು ಅಶ್ರಫ್ ಕಲ್ಲೇಗ ಅವರು ಪ್ರಶ್ನಿಸಿದ್ರು ಸರ್ಕಾರದ ಬಿಟ್ಟಿ ಭಾಗ್ಯ ಬೇಡ ಮುಸಲ್ಮಾನರಿಗೆ ಕೊಟ್ಟ ಎಲ್ಲಾ ಬಿಟ್ಟಿ ಭಾಗ್ಯ ವಾಪಸ್ಸು ತೆಗೆದುಕೊಳ್ಳಿ ನಮಗೆ ಸೌಹಾರ್ದತಯುತವಾಗಿ ಶಾಂತಿಯುತವಾಗಿ ನೆಮ್ಮದಿಯಿಂದ ಜೀವನ ಮಾಡಲು ಅವಕಾಶವನ್ನ ಮಾಡಿಕೊಡಿ ನೆಮ್ಮದಿಯ ಬದುಕು ಬೇಕೆಂದು ಕಾಂಗ್ರೆಸ್ ಸರ್ಕಾರವನ್ನ ನಂಬಿ ಮುಸಲ್ಮಾನರು ಸಿದ್ದರಾಮಯ್ಯ ಅವರಿಗೆ ಮತ ಹಾಕಿದ್ದಾರೆ ಆದ್ರೆ ಇಲ್ಲಿ ಶಾಂತಿ ಸೌಹಾರ್ದತೆಗೆ ಧಕ್ಕೆಯಾಗಿದೆ ಈ ರೀತಿ ಆದ್ರೆ ಜಿಲ್ಲೆಯ ಪರಿಸ್ಥಿತಿ ಏನಾಗಬಹುದು ಎಂದು ಅಶ್ರೋಫ್ ಕಲ್ಲೇಗ ಪ್ರಶ್ನಿಸಿದ್ದಾರೆ ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮೋನು ಬಪ್ಪಲಿಗೆ ರಶೀದ ಬರ್ಲಡ್ಕ ಉಪಸ್ಥಿತರಿದ್ದರು ಏನಾಗಿದೆ ಅಂದ್ರೆ ಇಲಾಖೆ ಸರ್ಕಾರ ಇದೆಯೋ ಇಲ್ಲೋ ಎಂಬ ಅನುಮಾನವನ್ನು ನಮ್ಮಲ್ಲಿ ಒಬ್ಬ ನಾಲ ಗೃಹ ಸಚಿವರು ಅವರಿಗೆ ಪೊಲೀಸ್ ಇಲಾಖೆಯನ್ನು ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿಗೂ ಕೂಡ ಇಲ್ಲ ಮತ್ತೊಬ್ರು ಅತಿಥಿ ಉಸ್ತುವಾರಿ ಸಚಿವರು ಯಾವಾಗಲಾದ್ರೂ ಅತಿಥಿ ಉಪನ್ಯಾಸಕ ಈ ಕಾಲೇಜಿಗೆ ಹೋಗ್ತಾರೆ ಆಕೆ ಬಂದು ಹೋಗ್ತಾರೆ ಇಲ್ಲಿ ಕಾನೂನು ಸುವಸ್ಥೆ ಯಾವ ಮಟ್ಟಿಗೆ ಮುಂದಿದೆ ಅಂದರೆ ಜನರಿಗೆ ನೈಜ ಹಿಂದೂಗಳಿಗಾಗಿ ಅಹ್ ಅಲ್ಪಸಂಖ್ಯಾತರಿಗಾಗಿ ರೋಡಲ್ಲಿ ನಡೆದಾಡುವಂತಹ ಪರಿಸ್ಥಿತಿ ಇಲ್ಲದಾಗೆ ಈ ಜಿಲ್ಲೆಯಲ್ಲಿ ಆಗಿದೆ ಈ ಹಿಂದುತ್ವವಾದಿಗಳಿಂದ ಈ ಇಪ್ಪತ್ತು ಪರ್ಸೆಂಟ್ ಹಿಂದುತ್ವವಾದಿಗಳಿಂದ ಹಿಂದೂ ಸಮುದಾಯ ಇವತ್ತು ತಲೆ ತಗ್ಗಿಸುವಂತ ಒಂದು ವ್ಯವಸ್ಥೆಗೆ ಇವತ್ತು ಬಂದಿದೆ ನಾನು ಇವತ್ತು ಪೊಲೀಸ್ ಇಲಾಖೆಯವರು ಕೇಳ್ತಾ ಇದ್ದೇನೆ ನೀವು ರೌಡಿ ಸ್ವಶ್ಯ ಹತ್ಯೆಯಾದಂಥ ಸಂದರ್ಭದಲ್ಲಿ ಬಲತ್ಕಾರವಾದಂಥ ಬಂದ್ಗೆ ಕರೆ ಕೊಟ್ಟು ಬಲತ್ಕಾರವಾಗಿ ಬಂದ್ ಮಾಡಿಸಿದರು ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇದ್ದರೂ ಕೂಡ ಗುಂಪು ಗುಂಪಾಗಿ ಹೋಗಿ ಬಂದ್ ಮಾಡುವಂಥ ಸಮಯದಲ್ಲಿ ಅವರನ್ನು ಅವರ ಮೇಲೆ ಲಾಠಿ ಚಾರ್ಜ್ ಮಾಡುವಂಥ ಕೆಲಸವೂ ಮಾಡಲಿಲ್ಲ ಅವರನ್ನು ಬಂಧನ ಮಾಡುವಂಥ ಕೆಲಸವೂ ಕೂಡ ಮಾಡಲಿಲ್ಲ ಅವರ ಜೊತೆಯಾಗಿ ಪೊಲೀಸ್ ಜೀಪಿನಲ್ಲಿ ಹೋಗಿ ಬಂದ್ ಮಾಡಿಸುವಂಥ ಕೆಲಸ ಆಯಿತು ಇದಕ್ಕೆ ಯಾರು ಹೊಣೆ ಈ ಇದನ್ನು ಕೇಳುವವರು ಯಾರು ಅಲ್ಪಸಂಖ್ಯಾತರ ಮೇಲೆ ನಿರಂತರ ನಿರಪರಾಧಿ ವಿಶ್ವಾಸ ದ್ರೋಹದಿಂದ ಹೊಯ್ಗೆ ಲೋಡ್ ಅನ್ನು ತರಿಸಿ ಆ ವಹಿಗೆ ಅನ್ಲೋಡ್ ಮಾಡಿದಂತಹ ಮನೆಯಲ್ಲೇ ಕೂಡ ಅವನನ್ನು ಹಿಂದಿನಿಂದ ತಲ್ವಾರ್ನಲ್ಲಿ ಕಳೆದು ಬಳ ಮಾಡುವುದಾದ್ರೆ ಪರಿಸ್ಥಿತಿ ಯಾವ ಸ್ಥಿತಿಗೆ ಜಿಲ್ಲೆ ಮುಟ್ಟಿದೆ ಎಂಬುದನ್ನು ನಾವಿವತ್ತು ಮಾಡ್ಕೊಂಡ್ಬೇಕಾಗಿದೆ ನಾನಿವತ್ತು ಈ ದರಿದ್ರ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ ಇವರು ರಾಜೀನಾಮೆ ಕೊಟ್ಟು ಹೋಗ್ಲಿ ರಾಷ್ಟ್ರಪತಿ ಆಡಳಿತ ಜಾರಿ ಆಗ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ ಮತ್ತೊಬ್ರು ನಮ್ಮ ಸ್ಪೀಕರ್ ಸಾಹೇಬ ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಈ ಜಿಲ್ಲೆಯಲ್ಲಿ ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಈ ಜಿಲ್ಲೆಯಲ್ಲಿ ಇಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಇಲ್ಲಿ ಏನಾಗಿದ್ರು ಕೂಡ ಗಡಿ ಬಿಡಿ ಅಂತ ಹೇಳ್ತಾ ಇದ್ದಂತ ವ್ಯಕ್ತಿ ಇವತ್ತು ಅವರದೇ ಕ್ಷೇತ್ರದ ವ್ಯಕ್ತಿ ಇವತ್ತು ಹತ್ಯೆ ಆಗಿದೆ ಗಡಿ ಬಿಡಿ ಹಾಕೊಂಡು ಅವ್ರಿಗೆ ಹೇಳ ಮಕ್ಕಳು ಯಾರದಾಗಲ್ಲ ಇವು ಬಂಟ್ವಾಳ ತಾಲೂಕಿನ ಒಬ್ಬ ಅವರ ಹತ್ತಿರದ ಕ್ಷೇತ್ರದ ವ್ಯಕ್ತಿ ಇವತ್ತು ಹತ್ಯೆ ಆಗಿದೆ ನಾನು ಇ ಟಿಗಾದ್ರೆ ಸಹ ಕೇಳ್ತಾ ಇದ್ದೇನೆ ನಿಮ್ಮಲ್ಲಿ ಅಧಿಕಾರ ಇದೆ ನಿಮ್ಮ ಸರ್ಕಾರ ಇದೆ ಈ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದಕ್ಕಾಗಿ ನಿಮ್ಮ ಕೊಡುಗೆ ಏನು ಐದ ಐದಾರು ಸಲ ನೀವು ಶಾಸಕರಾಗಿದ್ದೀರಿ ಇಲ್ಲಿಯ ಸಚಿವರಾಗಿದ್ದೀರಿ ಇವತ್ತು ಉನ್ನತ ಸ್ಥಾನವಾದಂತಹ ಸ್ಪೀಕರ್ ಸ್ಥಾನದಲ್ಲಿದ್ದೀರಿ ಈ ಜಿಲ್ಲೆಯಲ್ಲಿ ಸಾಮರಸ್ಯವನ್ನು ನಿಮ್ಮಿಂದ ಸಾಧ್ಯವಾಗುವುದಿಲ್ಲವೇ ಇದಕ್ಕೆ ಕಾರಣ ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅವರ ಓಟನ್ನು ಇವತ್ತು ಭದ್ರಪಡಿಸಿದ ಅವರು ಇಂಥ ಒಂದು ಸೌಹಾರ್ದಕ್ಕೆ ಒತ್ತು ಕೊಡುವುದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ ಈ ಹಿಂದೆ ಈ ಈ ಘಟನೆಯಲ್ಲಿ ಈ ಹತ್ಯೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಇವರ ಮೇಲೆ ಯು ಎ ಪಿ ಅಡಿಯಲ್ಲಿ ಅವರ ಪ್ರಕರಣವನ್ನು ದಾಖಲಿಸಬೇಕು ಮತ್ತೆ ಈ ಪ್ರಚೋದನಕಾರಿ ಭಾಷಣ ಮಾಡಿದಂತ ವ್ಯಕ್ತಿಗಳನ್ನು ಕೂಡಲೇ ಬಂಧಿಸಬೇಕು ನಿನ್ನೆ ಸರ ಮೇಲೆ ಮುನ್ನೆ ಕೇಸ್ ಆಗಿದೆ ನಿನ್ನೆ ರಾತ್ರಿ ಅರೆಸ್ಟ್ ಮಾಡಿ ನಾಟಕ ಮಾಡ್ತಾ ಈ ಮುಸಲ್ಮಾನರ ಮಣ್ಣಿಗೆ ಕಣ್ಣೆರಚುವಂತ ಕೆಲಸ ಇವತ್ತು ಸರ್ಕಾರ ಮತ್ತು ಇಲಾಖೆ ಮಾಡುತ್ತಾ ಇದೆ ನಾಚಿಕೆ ಆಗಬೇಕು ಇವರಿಗೆ ನಿನ್ನೆ ರಾತ್ರಿ ಕೊಂಡೋಗಿ ಜಡ್ಜಿ ಮಾಡ್ತಾರೆ ಜಾಮೀನು ಸಿಗ್ತದೆ ಒಬ್ಬ ತಮಿಳುನಾಡಿನಿಂದ ಬಂದ ರೌಡಿ ರೀಸ್ಟರ್ ಇವತ್ತು ಇಲ್ಲಿ ಇಷ್ಟೊಂದು ಅಹಂಕಾರದಲ್ಲಿ ಇಲ್ಲಿ ಇಲ್ಲಿಯ ಬ್ಯಾರೇ ಅವನನ್ನು ತಮಿಳ್ನಾಡಿಗೆ ಚಡ್ಡಿಯಲ್ಲಿ ಓಡಿಸುವಂತ ಕೆಲಸ ಇನ್ನು ಮುಂದೆ ಆಗ್ಬೇಕಾಗಿದೆ ನಾವು ಅದನ್ನು ಖಂಡಿತ ಮಾಡ್ತೇವೆ ಈ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದು ತುರುನಾಡಿನಲ್ಲಿ ಹುಟ್ಟಿ ಬೆಳೆದಂತ ನಾವು ಬ್ಯಾರಿ ಮಕ್ಕಳು ಇವತ್ತು ತಮಿಳ್ನಾಡಿನಲ್ಲಿ ಬಂದಂತ ವ್ಯಕ್ತಿ ಅವನಿಲ್ಲಿ ಆಡಳಿತ ಮಾಡ್ತಾನಂತಾದ್ರೆ ಇಲ್ಲಿಯ ಅಹ್ ಜನರಿಗೆ ಜನರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ನಾವು ಇವತ್ತು ಮನವರಿಕೆ ಮಾಡಿಕೊಳ್ಬೇಕಾದಂತ ಅಗತ್ಯ ಇದೆ ನಾನು ಇಷ್ಟೇ ಹೇಳ್ತಾ ಇದ್ದೇನೆ ನನ್ನ ಸಹೋದರ ಹಿಂದೂ ಸಹೋದರರಲ್ಲಿ ಎಂಬತ್ತು ಪರ್ಸೆಂಟ್ ಶಾಂತಿಯನ್ನು ಬಯಸುವಂತ ಹಿಂದೂ ಸಹೋದರರು ಈ ಡೋನ್ ಹಿಂದುತ್ವವಾದಿಗಳನ್ನು ಒಡಿದೋಡಿಸುವಂತ ಕೆಲಸ ಇವತ್ತು ಈ ಜಿಲ್ಲೆಯಲ್ಲಿ ಆಗಬೇಕಾಗಿದೆ ನೀವು ಆ ಕೆಲಸ ಮಾಡುದಾದ್ರೆ ಈ ಮುಸ್ಲಿಂ ಸಮುದಾಯ ನಿಮ್ಮ ಜೊತೆಗಿದೆ ಇಲ್ಲಿ ಈ ಜಿಲ್ಲೆಯಲ್ಲಿ ಶಾಂತಿ ಸಂವಾದತೆಯಿಂದ ಬರ್ಬೇಕಾಗಿದೆ ಇಲ್ಲಿ ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕಾಗಿದೆ ಇಲ್ಲಿ ಯಾವ ಕಂಪನಿಗಳು ಕೂಡ ಇವತ್ತು ಇಲ್ಲಿ ಜಿಲ್ಲೆಗೆ ಬರ್ತಾ ಇಲ್ಲ ಕೋಮಕಲಭೆ ಎಂಬ ಒಂದು ಅಣೆಪಟ್ಟಿಯನ್ನು ಕಟ್ಟಿದೆ ಈ ಜಿಲ್ಲೆ ಆದ ಕಾರಣ ಇಲ್ಲಿ ಶಾಂತಿಯುತವಾಗಿ ಬದುಕಬೇಕು ಶಾಂತಿ ನೆಮ್ಮದಿಯಿಂದ ಸೌಹಾರ್ದ ಬದುಕಬೇಕು ಹಿಂದೂ ಮುಸ್ಲಿಂ ಸಹೋದರತೆ ಇವತ್ತು ಬದುಕಬೇಕಾಗಿದೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಲ್ಲಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕಾದಂತಹ ಅಗತ್ಯ ಇದೆ ಈ ಸಂದರ್ಭದಲ್ಲಿ ಹೆಚ್ಚು ಬರ್ತಾ ಇದೆ ಪ್ರಚೋದನಕಾರಿ ಭಾಸದ ಮೇಲೆ ದೂರು ಕೊಟ್ಟಿದ್ದೇವೆ ಎಲ್ಲೂ ಕೇಸ್ ಆಗಲಿಲ್ಲ

ನಾವು ಇಲ್ಲಿ ಯಾರು ಇಲ್ಲಿ ಬಂದು ಹೇಳ್ತಾ ಇದ್ದಾನೆ ಆ ಮಾಡೋ ಮಾಡ್ಲಿಕ್ಕೂ ಕೂಡ ಆಗದ ಸ್ಥಿತಿಯಲ್ಲಿ ನಾವು ಕಡಿತೇವೆ ಅಂತ ಓಪನ್ ಆಗಿ ಚಾಲೆಂಜ್ ಆಗ್ತಾ ಇದ್ದಾನೆ ಪೊಲೀಸ್ ಇಲಾಖೆ ನಿದ್ದಾವ್ಯವಸ್ಥೆಯಲ್ಲಿ ಇದೆ ಇಲ್ಲಿ ಕಾನೂನು ವ್ಯವಸ್ಥೆ ಯಾರು ಪೊಲೀಸ್ ಇಲಾಖೆಗೆ ಸಾಧ್ಯ ಇಲ್ಲದಾದ್ರೆ ಸರ್ಕಾರ ಸಾಧ್ಯ ಇಲ್ಲದಲಿ ರಾಷ್ಟ್ರಪತಿ ಆಡಳಿತ ಆಗ್ಲಿ ನಾವು ನೆಮ್ಮದಿಯಲ್ಲಿ ಇಲ್ಲಿ ಬರ್ತೇವೆ ಇಲ್ಲಿ ಶಿಕ್ಷಣ ಸಂಸ್ಥೆ ಇದೆ ಎಲ್ಲೋ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣಕ್ಕೆ ಬೇಕಾಗಿ ಬರ್ತಾ ಇದ್ದಾರೆ ಅವರ ಭವಿಷ್ಯವನ್ನು ರೂಪಿಸಬೇಕಾಗಿದೆ ಮುಂದಿನ ದಿನಗಳಲ್ಲಿ ಇಂಥ ಪರಿಸ್ಥಿತಿ ಆದ್ರೆ ಈ ಜಿಲ್ಲೆಗೆ ಯಾರು ಬರ್ತಾರೆ ಕಲೀಲಿಕ್ಕೆ ಬರುವುದಿಲ್ಲ ಉದ್ಯೋಗ ಇಲ್ಲೇ ಇಲ್ಲ ಇಲ್ಲಿ ಒಂದೇ ಒಂದು ಫ್ಯಾಕ್ಟ್ರಿ ಬರ್ತಾ ಇಲ್ಲ ಒಂದೇ ಒಂದು ಕಾರ್ಖಾನೆ ಬರ್ತಾ ಇಲ್ಲ ನಿರಂತರ ಈಗ ಒಂದಕ್ಕೆ ಎರಡು ಎರಡಕ್ಕೆ ಎರಡು ಹೋದ್ರೆ ಈ ಪರಿಸ್ಥಿತಿ ಏನಾಗ್ಬೋದು ಹೇಳಿ ಇದಕ್ಕೆ ಯಾರು ಹೊಣೆ ಒಂದು ತಿಂಗಳಲ್ಲಿ ಜಿಲ್ಲೆಯನ್ನು ಮೂರುಕೊಳ್ಳಿ ಫೋರ್ ಸೆಕ್ಷನ್ ಆಗಿದ್ದಾರೆ ಇನ್ನು ವ್ಯಾಪಾರಸ್ಥರು ಒಂದು ತಿಂಗಳು ಪಾಪ ಅವರು ಬಾಡಿಗೆ ಕೊಡ್ಲಿಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ಸುಸೈಡ್ ಮಾಡುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಸರ್ಕಾರಕ್ಕೆ ಇಷ್ಟಾದರೂ ಅವರ ಬಿಟ್ಟಿ ಭಾಗ್ಯ ಬೇಡ ನಮಗೆ ಬಿಟ್ಟಿ ಭಾಗ್ಯ ಮುಸಲ್ಮಾನ ಕೊಡುವ ಬಿಟ್ಟಿ ಭಾಗ್ಯವನ್ನೆಲ್ಲ ತಗೊಳ್ಳಿ ನಮಗೆ ಸೌಹಾರ್ದ ಶಾಂತಿಯುತವಾಗಿ ನೆಮ್ಮದಿಂದ ಇಲ್ಲಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಕಾಂಗ್ರೆಸ್ ಸರ್ಕಾರವನ್ನು ನಂಬಿಕೊಂಡು ಈ ಮುಸಲ್ಮಾನರು ಮತ ಹಾಕಿದ್ರಲ್ಲ ಇವತ್ತು ಯಾರಲ್ಲಿ ಗೆಲ್ಬೇಕಾಗಿದೆ ಸಿದ್ದರಾಮಯ್ಯ ಇದಕ್ಕೆ ಒಂದು ನಾವು ಏನೋ ಒಂದು ಈ ಮುಸಲ್ಮಾನರು ಇಲ್ಲ ಜಿಲ್ಲೆಯ ರಾಜ್ಯದ ಸಿದ್ದರಾಮಯ್ಯನ ಮೇಲೆ ಒಂದು ವಿಶ್ವಾಸವಿಟ್ಟು ಇವತ್ತು ಮತ ಹಾಕಿದ್ರು ನಾವು ನೆಮ್ಮದಿಯಾಗಿ ಬದುಕಬೇಕು ಬಂದಬಹುದು ಎಂಬ ದೃಷ್ಟಿಯಲ್ಲಿ ಇವತ್ತು ಹಾಕಿದ್ರು ಆದ್ರೆ ಇಲ್ಲಿ ನೆಮ್ಮದಿಗೆ ಸಾಧ್ಯ ಸೌಹಾರ್ದಕ್ಕೆ ಇವತ್ತು ಧಕ್ಕೆ ಆಗಿದೆ ಈ ಈ ರೀತಿಯಾದ್ರೆ ಈ ಪರಿಸ್ಥಿತಿ ಏನಾಗ್ಬೋದು ಈ ಜಿಲ್ಲೆ ನಾವು ಇವತ್ತು ಎಲ್ಲ ನಾವು ಹಿಂದೂ ಸಹೋದರು ಮುಸ್ಲಿಂ ಸಹೋದರು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ ಇವತ್ತು ಶಾಸಕರು ಕೂಡ ಪ್ರಚೋದನಕಾರಿ ಭಾಷಣ ಮಾಡ್ತಾರೆ ಅವರನ್ನು ಕೂಡ ಅವರ ಮೇಲೆ ಆಕ್ಷನ್ ತೆಗಿಲಿಕ್ಕೆ ಆಗ್ತಾರೆ ಒಬ್ಬ ಜವಾ ಜವಾಬ್ದಾರಿ ಶಾಸಕ ಆದ ಮೇಲೆ ಎಲ್ಲರಿಗೂ ಶಾಸಕ ಅಂತ ಶಾಸಕ ಇವತ್ತು ಪ್ರಚೋದನಕ್ಕೆ ಭಾಸನ ಮಾಡಿದಾಗ ಈ ಅವಿಯೋಗಿ ಯುವಕರು ಏನ್ ಮಾಡ್ಬೇಕು ಹೇಳಿ ಎರಡು ದಿನಕ್ಕೆ ಮುಂಚೆ ಇಲ್ಲಿ ಭಕ್ಪಜಲವಾಗಿದೆ ಭಕ್ಪ ಜಲದಲ್ಲಿ ಶ್ರೀಕಾಂತ್ ಅಲ್ಲಿ ಪ್ರಚೋದಕ ಭಾಷಣ ಮಾಡ್ತಾರೆ ಎರಡು ದಿನಕ್ಕ ಇವತ್ತು ಹತ್ಯೆ ಆಗಿದೆ ಈಗ ಯಾರನ್ನು ಬಂಧಿಸಬೇಕು ನಾನು ಮುಂದೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ ಒಂದ ಈ ಜಿಲ್ಲೆಯಲ್ಲಿ ಸೌಹಾರ್ದ ಶಾಂತಿಯುತವಾದ ಬದುಕಿಗೆ ಅವಕಾಶ ಮಾಡಿಕೊಡಿ ಇಲ್ಲದರೆ ನೀವು ರಾಜೀನಾಮೆ ಕೊಟ್ಟು ಹೋಗಿ ರಾಷ್ಟ್ರಪತಿ ಆಡಳಿತ ಈ ರಾಜ್ಯದಲ್ಲಿ ಆಗಲಿ ಎಂದು ನಾವು ದಕ್ಷಿಣ ಕನ್ನಡ ಮುಸ್ಲಿಮ ವಾದಿ ಪರಿಷತ್ತಿನಿಂದ ಒತ್ತಾಯ ಮಾಡ್ತಾ ಇದ್ದೇನೆ ಪ್ರಚೋದನಕಾರಿ ಭಾಷಣ ಮಾಡಿದವರ ಮೇಲೆ ಯು ಎ ಪಿ ಕೇಸ್ ಹಾಕಬೇಕು ಈ ಇವತ್ತು ಹತ್ಯೆ ಅವರನ್ನು ಸೇರಿಸಬೇಕು ಅವರು ಯಾವ ಸಂಘಟನೆಯಲ್ಲೂ ಕೂಡ ಇಲ್ಲ ಅವರ ವಟ್ಟಪಾಡಿಗಾಗಿ ಪಿಕಪ್ ಅಲ್ಲಿ ಹೊರಗೆ ತುಂಬಿಸಿಕೊಂಡು ಹೋಗ್ತಾ ಅಲ್ಲಿ ಅದಲ್ಲದ ಪರಿಸರದಲ್ಲಿ ಎಲ್ಲರ ಜೊತೆಗೆ ಅನ್ಯೋನ್ಯತೆಯಲ್ಲಿರುವ ವ್ಯಕ್ತಿ ಅದೇ ಮನೆಯವರಿಗೆ ಧರ್ಮಕ್ಕೆ ಹೊಯ್ಗೆ ಕೊಟ್ಟಂತ ವ್ಯಕ್ತಿ ಇವತ್ತು ಅದೇ ಮನೆಯವರಿಗೆ ಹೊಯ್ಗೆ ತರಿಸಿ ಹತ್ಯೆ ಆಗ್ತದೆ ಅಂತ ಹೇಳಿದ್ರೆ ಇದು ಪೂರ್ವಭಾವಿಯಾಗಿ ಇವತ್ತು ಈ ಜಿಲ್ಲೆಯಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಲಿಕ್ಕೆ ಕೆಲವು ಹಿಂದುತ್ವವಾದಿಗಳು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಸರ್ಕಾರ ಕೂಡ ನನ್ನ ನನ್ನ ಲೆಕ್ಕದ್ರೆ ಸಾಥ್ ಕೊಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ